ಈ ವಿಡಿಯೋನಲ್ಲಿ ಬಳಸಿರೋ ಭಾಷೆ ಸ್ವಲ್ಪ ಸ್ಟ್ರಾಂಗ್ ಅನ್ಸ್ಬೋದು, ಹಾಗಾಗಿ ನಿಮ್ಗೆ ಆಗ್ ಬರಲ್ಲ ಅಂದ್ರೆ ದಯವಿಟ್ಟು ನೋಡಕ್ ಹೋಗ್ಬೇಡಿ.
ದ್ರೋಣನ್ ಸಾಂಗ್ ಕೇಳ್ತಾ ಈ ವ್ಲಾಗ್ ನ ಸ್ಟಾರ್ಟ್ ಮಾಡ್ತಾ ಇದೀನಿ.
ಹಂಡ್ರೆಡ್ ಪಾಯಿಂಟ್ ಯಾರ್ಯಾರು ಇದ್ದೀರಾ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ.
ಲೇ, ನೀನ್ ನಮ್ಮನ್ ಮಾಡ್ತಿರೋದೇ ಕಚಡ ಕೆಲಸ, ಸಿಗರೇಟ್ಸ್ ಐತೆ, ಅದ್ರಲ್ಲೂ ಬರೀ ಈಗ ಹಿಂಗ್ ಪೋಸ್ ಕೇಳ್ತಾವನೆ. ಸಮಾಜ ಇದಾಗ್ತಿರೋದು, ನಾಶ ಆಗ್ತಿರೋದು, ಪ್ರಪಂಚ ಎಂಡ್ ಆಗ್ತಿರೋದು ಇಂಥ ನನ್ನ ಮಕ್ಕಳಿಂದಾನೆ. ಬದುಕಿದ್ರೆ ನನ್ನ ತರ ಬದುಕ್ಬೇಕು. ನಮ್ಮನ್ ನಾನು ಯಾರು ಸಿಗರೇಟ್ ಹೊಡಿತೀಯ ಅಂತ ಕೇಳಿದ್ರೆ ದಮ್ ಇಲ್ಲಿದೆ, ಇಲ್ಲ ಅಂತೀನಿ. ನಮ್ಮ ನೀನ್ ಯಾಕೆ ಬಂದಿದ್ದ ದೈನಂಗೆ ಲೇ, ಅವ್ನ್ ಕಳ್ಸಲಿ.
ಬಾಯ್ ಮಚ್ಚ, ಹೋಗ್ಬಿಟ್ ಬಾ. ಮತ್ತೆ ಬರ್ತಾ ಇರು.
ವಿಡಿಯೋ ಐತೆ ಅಂತ ಅವ್ನು ನಮ್ಮ ಮಚ್ಚ ಅಂತವನೇ, ಇಲ್ಲ ಅಂದ್ರೆ ಏನಂತಿದ್ದೆ?
ತಲೆ ಹಿಡ್ಕ.
ನಿನ್ನ ಅಮ್ಮನ್ ಎಕ್ಕಡದಲ್ಲೇ ಹೊಡಿಯೋದ್ ನಿನಗೆ, ನಿನ್ನ ಅಕ್ಕನ ಕರೆಕ್ಟ್ ಆಗಿರೋ.
ಮಂಗ್ಳೂರ್ಗೆ.
ಚೋದಿ ಮಗನ. Bye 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 bye, love you.
ಬಾಯ್ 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 ಮಚ್ಚ, ಬಾಯ್.
ಬೆಂಗಳೂರ್ನ ಬಿಡ್ತಾ ಇದೀವಿ. ಬೆಂಗಳೂರ್ನ ಬಿಟ್ಟು ಡೈರೆಕ್ಟ್ ನಾವು ಹೋಗ್ತಿರೋದು ಶಿವಮೊಗ್ಗಗೆ. ಮಂಡ್ಯ ಜಿಲ್ಲೆ, ಮಂಡ್ಯ ಡಿಸ್ಟಿಕ್ ಅಲ್ಲಿರುವಂತಹ ನಾಗಮಂಗಲ ತಾಲೂಕಲ್ಲಿರುವಂತಹ ಬೆಳ್ಳೂರ್ ಹತ್ರ ಇದೀವಿ. ಸೊ ಇಲ್ಲಿ ಯಾರು ವ್ಲಾಗ್ ನೋಡ್ತಿದ್ರಪ್ಪ ಅಂತಂದ್ರೆ ಕಮೆಂಟ್ ಮಾಡ್ಬಿಡಿ. ಮಂಡ್ಯದ್ರು ಮಿಸ್ ಮಾಡದೆ ಕಮೆಂಟ್ ಮಾಡಿ, ಅದ್ರಲ್ಲೂ ನಾಗಮಂಗ್ಲದರು. So hello fam, welcome back to my new vlog.
ನನ್ನ ಹೃದಯ ಸೋಕಿದೆ ನಿನ್ನ ಉಸಿರು.
ನಮ್ ಜೊತೆ ಯಾರಿದ್ದಾರಪ್ಪ ಅಂತ ಅಂದ್ರೆ ಗಾಂಡು ಆದರ್ಶ, ಫ್ರೀಕಿ ಬ್ರೋ. ಹಾಯ್ ಮಾಡು ಬ್ರೋ.
ಲೈಕ್
ಹಾಯ್ ಮಾಡ,
ಹಾಯ್ ಮಾಡೋ.
ಹಾಯ್ ಮಾಡು ಬ್ರೋ ನೀನು. ಆ ದ್ರೋಣನ್ ಸಾಂಗ್ ಕೇಳ್ತಾ ಈ ವ್ಲಾಗ್ ನ ಸ್ಟಾರ್ಟ್ ಮಾಡ್ತಾ ಇದೀನಿ. ಚೆನ್ನಾಗಿ ಓಡುತ್ತೆ ವಿಡಿಯೋ ಅಂತ ಅನ್ಕೋತೀನಿ. ಚೆನ್ನಾಗ್
ಹಂಡ್ರೆಡ್ ಪಾಯಿಂಟ್ ಯಾರ್ಯಾರು ಇದ್ದೀರಾ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ.
ಎಲ್ಲ ಲೈಕ್ಗೋಸ್ಕರ ಮಾಡ್ತಾವ್ರೆ ಅಂತ ಹೇಳ್ತಾರೆ. ಯಾವನು ಲೈಕ್ಗೋಸ್ಕರ ಮಾಡಲ್ಲ. ಯಾರೇ ಲೈಕ್ ಕೊಟ್ರು ಒಂದೇ ಲೈಕ್ ಕೊಡೋದು, ಹತ್ತು ಸಾವಿರ ಲೈಕ್ ಕೊಡಲ್ಲ.
ಜಯ ಆಂಜನೇಯ. ಜೈ. ಮಚ್ಚ ಏನ್ ಮಾಡ್ತಿದ್ದಿ? ಹಾ
ನಮ್ಮ ಜನ್ನಿಗೆ ಮೊಟ್ಟೆ, ನಮ್ಮ ಜನ್ನಿಗೆ ಮೊಟ್ಟೆ ಹಾಕ್ತಿದ್ದೀವಿ.
ಹಾ ಅಂದ್ರೆ ಯಾವ್ದಕ್ಕೆ? ಇದಕ್ಕ?
ಹ್ಞೂ
ನಾವು ದುಡಿಗಾದು ಹೋದ್ರೆ ಅವ್ರ ನಿತಿನವ್ರಪ್ಪ ಆ ಕಡೆ ಇರೋದು ಶಂಕರಣ. ಇದು ಚಾರ್ಲಿ ಅಂತ ಮೊದ್ಲಿದ್ ನಾಯಿ ಮಚ್ಚ ನೋಡಿ, ಇದ್ ಚಾರ್ಲಿ ಅಂತ ನೀನ್ ನೋಡಿಲ್ಲ ಅನ್ಕತೀನಿ. ಮರಿ ಹಾಕ್ಬಿಟ್ಟು ಸತ್ತೋಯ್ತು. ಸಿಕ್ಕಾಪಟ್ಟೆ ಇಷ್ಟ ಪಡ್ತಿದ್ ನಾಯಿ ಇವನು. ಲೇ, ನೀನ್ ನಮ್ಮನ್ ಮಾಡ್ತಿರೋದೇ ಕಚಡ ಕೆಲ್ಸ, ಸಿಗರೇಟ್ಸ್ ಐತೆ, ಅದ್ರಲ್ಲೂ ಬರೀ ಈಗ ಹಿಂಗ್ ಪೋಸ್ ಕೇಳ್ತಾವನೆ.
ನೀ ನಮ್ಮನೆ ಉಂಕಣ ಹಂಗೆ ಮಾಡೋದಲ್ಲಿ.
ಲೇ ಎಗ್ರು ದೇವ್ರ ಫೋಟೋ ಐತೆ ಹಿಂದೆ.
ದೇವ್ರ ಫೋಟೋ, ದೇವ್ರ ಫೋಟೋ.
ಎಂತ ಕಚಡ ನನ್ ಮಕ್ಳು ಗಾಯ್ಸ್, ಇಂತ ಕಚಡ ನನ್ ಮಕ್ಳು ಇರೋದ್ರಿಂದನೇ ದೇವ್ರಿಗೂ ಬೆಲೆ ಇಲ್ಲ. ಈ ಈ ಸಮಾಜ ಇದಾಗ್ತಿರೋದು, ನಾಶ ಆಗ್ತಿರೋದು, ಪ್ರಪಂಚ ಎಂಡ್ ಆಗ್ತಿರೋದು ಇಂಥ ನನ್ನ ಮಕ್ಕಳಿಂದಾನೆ.
ಲೇ ತಲೆ ಹಿಡ್ಕ, ತಲೆ ಹಿಡಿಯೋದ್ ಫಸ್ಟ್ ಬಿಡು. ತಲೆ ಹಿಡಿತಾನೆ.
ಗಾಯ್ಸ್, ಇವನು ನನ್ನ ಫ್ರೆಂಡು. ಆಕ್ಚುಲಿ ನನ್ನ ಮಗ ಅಲ್ಲಿ
ಓ ಎಲ್ಲೋ ಏನೋ ಲಾಗಲ್ಲಿ ಇದ್ ಮಾಡ್ಬಿಡ ಕಣೋ ನೀನು.
ಏ ದೇವ್ರ ಫೋಟೋ ಐತೆ ಬಾರ ಮಚ್ಚ. ಇಷ್ಟೊತ್ತು ಗಂಟೆ ಹೇಳಿಲ್ಲ, ಅದೇ ಕ್ಯಾಮ್ರಾ ಆನ್ ಮಾಡಿದ ತಕ್ಷಣ ಹೇಳ್ತಾವ್ ನೋಡು. ಕ್ಯಾಮ್ರಾ ಆನ್ ಆನ್ ಮಾಡಿದ ತಕ್ಷಣನೇ ಬದುಕಿದ್ರೆ ನನ್ನ ತರ ಬದುಕ್ಬೇಕು. ಅವನಮ್ಮ ನಾನು ಯಾರು ಸಿಗರೇಟ್ ಹೊಡಿತೀಯ ಅಂತ ಕೇಳಿದ್ರೆ ದಮ್ ಇಲ್ಲಿದೆ ಇಲ್ಲ ಅಂತೀನಿ.
ನಮ್ಮ ಅಪ್ಪು ಬಾಸ್ ಡೈಲಾಗ್ ಹೇಳಕ್ ನೀನ್ ಒಬ್ನೇ ಬೇಕೇನು? ನಮ್ಮ ಅಪ್ಪು ಬಾಸ್ ಡೈಲಾಗ್ ಹೇಳಕ್ಕೆ.
ಏಯ್ ಒಟ್ನಲ್ಲಿ ಒಟ್ನಲ್ಲಿ ಅವ್ರನ್ನ ಫಾಲೋ ಮಾಡ್ತೀವಿ ತಾನೇ. ಒಟ್ನಲ್ಲಿ ಅವ್ರು ಹೇಳಿದ್ದನ್ನ.
ಅಯ್ಯೋ ಇವಾಗ ಏನಂತೀಯ ಬ್ರೋ, ಸತ್ ಮೇಲೆ ಇಲ್ದಿರೋ ನಮ್ ಪರಮಾತ್ಮನ್ ಪರಮಾತ್ಮನ್ಗೆ
ನಿಮ್ಮಂತ ಕಚ್ಚಡ ನನ್ನ ಮಕ್ಳು ಇರೋದ್ರಿಂದನೇ ಪರಮಾತ್ಮ ಬೇಗ ಮೇಲಕ್ಕೆ ಸೇರ್ಕೊಂಡಿದ್ದು. ನನ್ನ ಅಮ್ಮನವ್ರು ಹೇಳಿದ್ದನ್ನ ಫಾಲೋ ಮಾಡಲ್ಲ ನನ್ನ ಮಕ್ಳ. ಬರೀ ಬಾಸು ಬಾಸು ನಮ್ ಬಾಸು ಅಪ್ಪು ಬಾಸು ಅಂತ ಹೇಳ್ತೀರಾ. ಅವ್ರು ಹೇಳಿದ್ದನ್ನ ಫಾಲೋ ಮಾಡ್ಬೇಕು ಫಸ್ಟು.
ಬ್ರೋ ಸಿನಿಮ್ಯಾಟಿಕ್ ಅಲ್ಲಿ ಮಾಡ್ತಾ ಇದೀಯಾ?
ಅವ್ರು ಕೆಲವೊಂದು ವಿಷಯಗಳನ್ನ ಬಿಟ್ಬಿಟ್ಟು ಹೋಗಿರ್ತಾರೆ, ಅದನ್ನ ಫಾಲೋ ಮಾಡಿದ್ಯಾ? ಒಂದಾರು ಫಾಲೋ ಮಾಡ್ತಿದ್ಯಾ ನೀನು?
ಓ ಫಾಲೋ ಮಾಡಿದೀನಪ್ಪ, ಮಾಡ್ತಾ ಇದ್ದೀನಿ.
ಏನೇನ್ ಮಾಡ್ತಿದ್ಯಾ ನೀನು? ಅದೇ ಏನ್ ಮಾಡ್ತಿದ್ಯಾ?
ದಮ್ ಇಲ್ಲಿರ್ಬೇಕು, ಇಲ್ಲಲ್ಲ.
ಮತ್ತೆ ಇಷ್ಟೊಂದು ಗಂಟೆ ನಿನ್ ಕೈಲಿತ್ತು,
ಅದ್ ಸುಮ್ನೆ ಕೈಯಲ್ಲಿ ಇಟ್ಕೊಂಡು ಪೂಜೆ ಮಾಡ್ತೀನಿ.
ಅದನ್ನೇ ನೀ ಎತ್ತಿ ನೀನ್ ತಿಕ್ಕಿಟ್ಕೋಬೇಕು ತಾನೆ.
ನೋಡಿ.
ಮಚ್ಚ, ನಾನು ಹೋದಾಗ್ಲೆಲ್ಲ ಏನಕ್ಕೆ ಬೇಜಾರಲ್ಲಿ ಇರ್ತೀಯ? ನಾನು ಬಂದಾಗ ತುಂಬಾ ಖುಷಿಯಲ್ಲಿ ಇರ್ತೀಯ? ಹಾ ಹಾ ಹೋಯ್ತೀನಿ.
ಹೋಗಿದ್ಯಾ ನಿಜಲ್ಲೂ? ಇನ್ನೊಂದು ಹೋಗ್ತೀಯಾ?
ಹಾ ಯಾಕೆ ಹೋಗೋದು ಬಿಡುವ.
ನಾಳೆ ಹೋಗು.
ಅಯ್ಯ ಮಚ್ಚ, ಗಾಡಿ ಸ್ಟೇಷನ್ ಐತೆ, ಬಿಡ್ಸ್ಕೊಬೇಕು.
ಅಯ್ಯ ಇವತ್ತೊಂದ್ ದಿವಸ ಇದ್ಬಿಟ್ಟು ಹೋಗಿಲ್ಲ ಅಂದ್ರೆ ಫ್ರೆಂಡ್ಶಿಪ್ ಮೇಲೆ ಆಣೆ.
ಅಯ್ಯ ಹೋಗ್ಬೇಕು ಸುಮ್ನೆ. ಇಲ್ಲ ಹೋಗ್ತೀನಪ್ಪ.
ನನ್ ಶಾರ್ಟ್ ಆಫ್ ಫ್ರೆಂಡ್ಶಿಪ್ ಅಂತ ನೀವು.
ಏ ನೀನ್ ಯಾವ ನಾನು ಶಾರ್ಟ್ ಫ್ರೆಂಡ್ಶಿಪ್ ಹೋಗಲಿ.
ಏಯ್ ನಮ್ಮನ್ ತಲೆ ಹಿಡಿಯೋದ್.
ಅಮ್ಮನ ಯಾಕೆ ತಲೆ ಇಡೆ ತಲೆ ಇಡ ನನ್ನ ಮಕ್ಕಳ ನನ್ಗೆ ಫ್ರೆಂಡ್ಶಿಪ್ ಅಂತ ಹೇಳಕ್ ಬರ್ತಾವ್ರೆ. ನಮ್ಮನೆ ಹೋಗಲಿ
ರೆಸ್ಪೆಕ್ಟೇ ಇಲ್ಲ, ಅನ್ರೆಸ್ಪೆಕ್ಟು.
ಮಚ್ಚ. ಒಳ್ಳೆ ಡಿ ಬಾಸ್ ಸಾಂಗ್ ಹಾಕು, ಬೈರಿ ತರಣಗಳು ಹಾಕ್ಬಿಡಿಲ್ಲ ಅಂದ್ರೆ ಯಾರಿಗೂ ಬೇಡ, ಕಾಂಟ್ರವರ್ಸಿನೇ ಇರಲ್ಲ.
ಹಾ ಹಾಕೋ ಮಚ್ಚ.
ಸೆಟ್ ಆಗಲ್ಲ ಸೆಟ್ ಆಗಲ್ಲ ಓಕೆ ನಂಗು ನಿಂಗು, ಸೆಟ್ ಆಗಲ್ಲ ಓಕೆ ನಂಗು ನಿಂಗು.
ಸೆಟ್ ಆಗಲ್ಲ.
ಈ ನನ್ ಮಕ್ಕಳಿಗೆ ತಿಂದ್ಬಿಟ್ಟು ಮನೇಲಿ ಬೇರೆ ಏನ್ ಕೆಲಸ ಇರಲ್ಲ, ಇಲ್ಲಿ ಬಂದ್ ನಿಂತ್ಕೊಂಡು ಹೋಗೋ ಬರೋರ್ನೆಲ್ಲ ತರಲೆ ಮಾಡ್ಕೊಂಡು ಪೋಸ್ ಕೊಡ್ತಿರ್ತಾರೆ ಬಡ್ಡಿ ಮಕ್ಕಳು.
ಅಲ್ಲೂ ತೋಳ್ ನೋಡ್ ಮಚ್ಚ.
ಬ್ರೋ ಒಂದ್ಸಲ ದ್ರೋಣನ್ ಮೀಟ್ ಮಾಡ್ತೀವ್ರ.
ಬಾರಪ್ಪ ಮೀಟ್ ಮಾಡಿಸ್ತಾರೆ. ದೌಲತ್ತಲ್ಲೇ ಬಾಳ್ತೀನಿ ಅದು ನಿಂಗೆ ಯಾಕಲ್ಲೇ. ಬ್ಯಾಗ್ ರೆಡಿ ಆಗೈತೆ, ಹೋಗ್ಬೇಕಷ್ಟೇ. ಹೋಗ್ಲಾ ಮಚ್ಚ? ಏನೋ ಮಾಡ್ತೀನಿ ಕಣ, ಏನೋ ಮಾಡ್ತೀನಿ. ಏನ್ ಮಾಡ್ತೀನಿ ಹೇಳು?
ಏನ್ ಮಾಡ್ದೆ ನೀನು?
ನಿನ್ ಪ್ರೀತಿನ ಮಚ್ಚ.
ಇದನ್ನೆಲ್ಲ ಕಣ್ಣಿಂದ ನೋಡಿ ಕಂಗಾಲಾಗ್ಬಿಟ್ಟಿದೀನಿ.
ಹೊರಗಡೆಗೆ
ಓಯ್
ಬಾರಲೇ, ಬಾರ ಮಚ್ಚ. ಲೋ ಬಾರ, ಹೊರಗಡೆ ಬರೋ, ಹೊರಗಡೆ ನಮ್ಮನ್ ಬಿಡಕ್ಕಲ್ಲ.
ಬಾಯ್ ಮಚ್ಚ.
ನಾವು ನೆಂಟ್ರ ತರ ನೋಡೋದೇ ಇಲ್ಲಪ್ಪ ನಮ್ನ. ನಡಿ ಹೋಗೋಣ ಮಚ್ಚ. ಗೈಸ್, ಡ್ರೈವರ್ ಯಾರಪ್ಪ ಅಂತಂದ್ರೆ ನನ್ನ ಫ್ರೆಂಡ್ ಅಭಿ ಅಂತ. ಇನ್ಮೇಲಿಂದ ಬ್ಲಾಗಲ್ಲೆಲ್ಲ ಕಾಣಿಸ್ಕೊಂತ ಇರ್ತಾನೆ ಅಭಿ ಅಂತ ಅಂದ್ರೆ ಯಾರು ಅಂತ ಗೊತ್ತಾಗುತ್ತೆ ನೋಡ್ರಿ.
ಅಣ್ತಮ್ಮ ಅಣ್ತಮ್ಮ ಅಣ್ತಮ್ಮ.
ನಮ್ಮ ನೀನ್ ಯಾಕೆ ಬಂದಿದ್ದ ದೈನಂಗೆ ಲೇ, ಅವ್ನ್ ಕಳ್ಸಲಿ.
ಪಾಪ ಪ್ರೀತಿಯಿಂದ ಬಂದ ಬಿಡೋಣ ಅಂತ.
ಬಾಯ್ ಮಚ್ಚ, ಹೋಗ್ಬಿಟ್ ಬಾ. ಮತ್ತೆ ಬರ್ತಾ ಇರು.
ವಿಡಿಯೋ ಐತೆ ಅಂತ ನಾವು ನಮ್ಮ ಮಚ್ಚ ಅಂತವನೇ ಇಲ್ಲ ಅಂದ್ರೆ ಏನಂತಿದ್ದೆ ನಿನ್ನ ಚೋದಿ ಮಗನ ನಿಂತ ಜಾಗದಲ್ಲಿ ಇದೆ ಅದೇ ಖರೀದಿ ಮಾಡ್ತೀನಿ ನಿಂತ ಜಾಗದಾಗ ಅಂತ ನಮ್ಮನ್ನ ಖರೀದಿ ಮಾಡ್ತೀನಿ ನಾ.
ತಲೆ ಹಿಡ್ಕ, ತಲೆ ಹಿಡಿಯೋದ್ ಫಸ್ಟ್ ಬಿಡು ಶಿವಮೊಗ್ಗದವ್ರಿಗೆ. ರಂಡಿ ಮಗನ ಹಾದು ಬಿಟ್ಟಿ ಮಗನ. ಬಾಯ್ ಮಚ್ಚ.
ಸೂಳೆ ಮಕ್ಳು ಏದ್ ಏದ್ ಹೋಗ್ಯಾರ ಸೂಳೆ ಮಕ್ಳು ತಿಂದ ಅಂಗಳದಾಗ.
ಗಜಿ ಬರ್ತದೆ ಲಾಗಲ್ಲಿ.
ಹೇತ್ತು ಹೋಗ್ಯಾರ ಸೂಳ್ಯಾ ಮಕ್ಕಳ ತಿಂದ ಗಂಗಳದಾಗ.
ನಮ್ಮ ಹುಡುಗ ಹೋಗ್ತಿದ್ದಾನೆ ಮಿಸ್ಟರ್ ಡೆತ್ ನನ್ಗೆ, ಅವ್ನಿಗೆ ಸಪೋರ್ಟ್ ಮಾಡಿ, ಫಾಲೋ ಮಾಡಿ, ಸಬ್ಸ್ಕ್ರೈಬ್ ಮಾಡಿ ಎಲ್ಲರೂ.
ಏನ್ ಮಚ್ಚ ಹೇಳು?
ಗೈಸ್, ನಮ್ಮ ಹುಡುಗ ಮಿಸ್ಟರ್ ಡೆತ್ ಅಂತ ಹೋಗ್ತಿದ್ದಾನೆ. ಎಲ್ಲರೂ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಶೇರ್ ಮಾಡಿ. ಅವ್ನಿಗೆ ಇನ್ನೂ ಆಗಸ್ಟ್ ಬೆಳೆಸಿ.
ಬರೋಷ್ಟರಲ್ಲಿ ಟೆನ್ ಕೆ ಮಾಡ್ತೀವಿ ಅಂತ
ಅವ್ನು ಮತ್ತೆ ಬೆಂಗಳೂರು ಬರೋಷ್ಟರಲ್ಲಿ ಟೆನ್ ಕೆ ಆಗ್ಬೇಕು, ನನ್ಗೆ ಅದೇ ಖುಷಿ ಇರೋದು. ಅವ್ನು ಬೆಳೀತಾ ಇದೆ ನನಗೆ.
ತಿಗ ಹೊರ್ಕೊಳ್ಳಲ್ಲ. ಏಯ್ ನಮ್ಮ ಮಚ್ಚ, ನಮ್ಮ ಹುಡುಗರು ಯಾರು ತಿಗ ಹೊರ್ಕೊಳ್ಳಲ್ಲ. ಆಲ್ಮೋಸ್ಟ್ ಎಲ್ಲ ನಮ್ಮ ಹುಡುಗರು ಎಲ್ಲರೂ ಬೆಳಿಲಿ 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 ಅಂತಾನೆ ಸಪೋರ್ಟ್ ಮಾಡೋದು. ಈಗ ಮಚ್ಚ ಒಂದು ಕ್ಯಾಮ್ರಾ ಹಿಡಿದ್ರೆ ನಮ್ಮ ಹುಡುಗರೆಲ್ಲ ಬೇರೆ ಏನಾದ್ರೆ ಏಯ್ ಕ್ಯಾಮ್ರಾ ಎಲ್ಲ ಮಾಡಂಗ್ ವಿಡಿಯೋ ವಿಡಿಯೋ ಮಾಡ್ಬೇಡ ಅಂತ. ಅಷ್ಟೆಲ್ಲ ನಾನು ವಿಡಿಯೋ ಮಾಡಿದ್ರೆ ನಮ್ಮ ನಿತಿನ್ ಎಲ್ಲರೂ ಮಾಡ್ಲಿ ಬಿಡು, ಸಪೋರ್ಟ್ ಮಾಡೋ ನೋಡಿ ಮಾತಾಡ್ತಾರೆ, ಖುಷಿ ಪಡ್ತಾರೆ, ಡ್ಯಾನ್ಸ್ ಮಾಡ್ತಾರೆ, ಖುಷಿ ಆಗುತ್ತೆ. ನಾನು ನಮ್ಮ ತಾಯಿನೇ ಸಿಟಿಯಿಂದ ಮೋಹನ್ ಒಂದು ಹೊರಗಡೆ ಹೋಗೋ ತನಕ ಅಷ್ಟೇ.
ಬ್ರೋ, ಇದು ಇಲ್ಲಿ ನೋಡಿ, ಹಿಂಗೆಲ್ಲ ಮಾಡ್ತೀರಾ ಬ್ರೋ?
ಹ್ಞೂ ಹಿಂಗೆ ಹ್ಞೂ ಮಾಡ್ತೀನಿ, ಓಡಿಸ್ತೀನಿ ನಾನು. ಏನೋ ಮಚ್ಚ
ನಮ್ಮ ಹುಡುಗ ಯಾವತ್ತಿದ್ರು ಆಲ್ವೇಸ್ ಕಿಂಗ್ is king ಮಗ ಅಂತಾರಲ್ಲ, ಆ ಥರ.
ಏ ಬ್ರೋ,
ನಮ್ಮ ಬಿಲ್ಡಪ್ ತಗೊಂತಾನೆ ಕಳ್ಳನ್ ಮಗ.
ನಮಗೆಲ್ಲ ಗೊತ್ತಾಗೋಯ್ತು.
ಶಿವಮೊಗ್ಗ ಹೋದ್ಮೇಲೆ ತಲೆ ಹಿಡಿಯೋದು ಫಸ್ಟ್ ಬಿಡು ಮಚ್ಚ, ನೀನ್ ಹೇಳ್ತಾ ಇದ್ದೀನಿ.
ಅಮ್ಮ ನಾನ್ ತಲೆ ಹಿಡಿತೀನಂತೆ ಮಚ್ಚ, ಹೆಂಗ್ ಹೇಳ್ತಾನ ನೋಡು. ಅಯ್ಯೋ ಮಚ್ಚ ಕೊಡಿ ಹಿಂದೆ ಹೋಗ್ ಸ್ವಲ್ಪ. ಓಯ್ ಸುಮ್ಮನಿರೋ.
ಬ್ರೋ ಬ್ರೋ ಅದ್ರೊಳಗೆ ಇದೆಲ್ಲ ಐತೆ ಬ್ರೋ.
ಏನು
ಚಾರ್ಜರು ಬರೋದಾ?
ಮಚ್ಚ ನಿಧಾನಕ್ಕೆ ನಡಿ. ಬಾಯ್ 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 ಮಚ್ಚ.
ಫಾಲೋ ಮಾಡಿ, ಸಬ್ಸ್ಕ್ರೈಬ್ ಮಾಡಿ.
ಯಾರೋ ನೀ ನನ್ನ ಗೆಳೆಯ.
ಗೈಸ್ ಜೊತೆಗೆ ನಾನು ಕರ್ಕೊಂಡು ಹೋಗ್ತೀನಿ. ಬಾಯ್ ಮಚ್ಚ, bye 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 bye, love you.
ಬಾಯ್ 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 ಮಚ್ಚ, ಬಾಯ್.
ಹಾ ಬಾಯ್. ಹಾ ಸರಿ ಬಾಯ್.
ಬ್ರೋ ಮ್ಯಾಪ್ ಹಾಕ್ಬಿಡಿ ಹೆಂಗೆ.
ಮಚ್ಚ ಏನ್ ಗೊತ್ತಾ, ಸಿಕ್ಕಾಪಟ್ಟೆ ಇಷ್ಟಪಡ್ತಾರೆ ನಮ್ಮ ಹುಡುಗರು ನನ್ನ.
ಹ್ಞೂ ಬ್ರೋ, ನಾನು ನನಗೆ
ನೋಡಿ ಯಾವ್ದೇ ನಿನ್ನನ್ನೇ ಯಾವ ತರ ನೋಡಿ ಟ್ರೀಟ್ ಮಾಡ್ತಾರೆ. ಪರಿಚಯ ಎಷ್ಟು ಒಂದ್ ಎರಡು ತಿಂಗಳಾಯ್ತಾ? ಇಲ್ಲ, ನಿನ್ ಬರ್ಡೇ ದಿನ ಪರಿಚಯ ಆಗಿದ್ದು ನಮ್ ನಿತಿನ್ಗೆ.
ಎಲ್ಲಿ ಬ್ರೋ,
ಎಷ್ಟು ಎಷ್ಟು ಕ್ಲೋಸ್ ಆಗಿ ನೋಡ್ತಾರೆ ನೋಡಿ ನಮ್ಮ ಹುಡುಗರೆಲ್ಲ.
ನಾ ಏನು ಅನ್ಕೊಂಡಿದ್ದೆ ಅವ್ರ ಮಾತ್ರ ಸೈಕ್ ಫ್ರೆಂಡ್ಶಿಪ್ ಅಂದ್ರೆ ಪ್ರಾಣನೇ ಕೊಡ್ತಾರೆ ಅನ್ಕೊಂಡು.
ಫ್ರೆಂಡ್ಶಿಪ್ ಅಂದ್ರೆ ಪ್ರಾಣ ಅಲ್ಲ ನಮ್ಮ ತಾಯಿ. ಏನಾದ್ರು ಕಷ್ಟ ಅಂತ ಹೇಳ್ಬಿಡು ಈಗ ಮಚ್ಚ, ಹಿಂಗೆ ಯಾರು ಏನೋ ಸ್ವಲ್ಪ ಕಿರಿಕಾಯ್ತು ಅಂತಂದ್ರೆ ಪಟ್ಟ ಅಂತ ಜಾಗದಲ್ಲಿ ಬಂದು ನಿಂತಿರ್ತಾರೆ ನಮ್ಮ ಹುಡುಗರು.
ಹಾ
ಬೇರೆಯವ್ರ ಬ್ಯಾಚ್ ಹೆಂಗೋ ಗೊತ್ತಿಲ್ಲ, ನಮ್ ಬ್ಯಾಚ್ ಅಲ್ಲಿ ನಮ್ಮ ತಾಯಿ ನಮ್ಮ ಹುಡುಗರು ಸಿಕ್ಕಾಪಟ್ಟೆ ಸೈಕು. ಫ್ರೆಂಡ್ಶಿಪ್ ಮಾತ್ರ ಆ ತರನೇ ನಿಭಾಯಿಸ್ತಾನೆ ಮಾತ್ರ. ಒಳ್ಳೇದ್ ಮಾಡಪ್ಪ.
ಲೆಫ್ಟಾ?
ಹಾ ಲೆಫ್ಟ್ ಲೆಫ್ಟ್ ಹೋಗಿ ರೈಟ್ ಎತ್ಕೋ. ಗೈಸ್ ಫೈನಲಿ ಬೆಂಗಳೂರ್ನ ಬಿಡ್ತಾ ಇದೀವಿ. ಬೆಂಗಳೂರ್ನ ಬಿಟ್ಟು ಡೈರೆಕ್ಟ್ ನಾವು ಹೋಗ್ತಿರೋದು ಶಿವಮೊಗ್ಗಗೆ.
ನಿನ್ ಕೂದ್ಲು ಐತಾ? ನನ್ ಕೂದ್ಲು ನೋಡು, ನನ್ನ ಇದು ಅವಸ್ಥೆ ನೋಡು. ಗಾಯ್ಸ್, ಈಗ ನಾವು ಮಂಡ್ಯ ಜಿಲ್ಲೆ ಬೆಳ್ಳೂರು ಹೋಬಳಿ ನಾಗಮಂಗಲ ತಾಲೂಕು ಮಂಡ್ಯ ಜಿಲ್ಲೆ. ಬ್ರೋ, ಅಲ್ಲಿ ನಾಗಮಂಗಲದಲ್ಲಿ ಇದೀವಾ?
ಬ್ರೋ, ನಾವು ಆಲ್ರೆಡಿ ಫಕ್ಕರ್ ನಗರ್ಗೆ ಬಂದಿದೀವಿ.
ಆ
ಆಲ್ರೆಡಿ ಫಕ್ಕರ್ ನಗರ್ಗೆ ಬಂದಿದೀವಿ.
ಆ
ಮಂಡ್ಯ ಕಡೆ ಕಪ್ ಸುಳಿಯೋದ್ ನೋಡಿದ್ಯಾ? ಹಂಗ್ ಸುಳ್ಳಿ ಮಗನೇ ಎತ್ತಿನ ಗಾಡಿ ಹೊಡಿಕಾಕ ಬಂದ್ಬಿಡ್ತೀನಿ, ಹುಷಾರಾಗಿರೋ.
ನಮ್ ಬ್ರೋ ಆಕ್ಚುಲಿ ಒನ್ ತರ್ಟಿವರೆಗೂ ರೀಚ್ ಮಾಡ್ತಾವ್ರೆ, ನಮ್ಗೆ ಹಿಂದೆ ಕುತ್ಕೊಳಕ್ ಆಗ್ತಾ ಇಲ್ಲ.
ಗಾಯ್ಸ್, ಈಗ ನಾವು ಮಂಡ್ಯ ಜಿಲ್ಲೆ ಮಂಡ್ಯ ಡಿಸ್ಟಿಕ್ ಅಲ್ಲಿರುವಂತ ನಾಗಮಂಗಲ ತಾಲೂಕಲ್ಲಿರುವಂತಹ ಬೆಳ್ಳೂರು ಹತ್ರ ಇದೀವಿ. ಸೊ ಇಲ್ಲಿ ಯಾರು ವ್ಲಾಗ್ ನೋಡ್ತಿದ್ರಪ್ಪ ಅಂತಂದ್ರೆ ಕಮೆಂಟ್ ಮಾಡ್ಬಿಡಿ. ಮಂಡ್ಯದವ್ರು ಮಿಸ್ ಮಾಡದೆ ಕಮೆಂಟ್ ಮಾಡಿ. ಅದ್ರಲ್ಲೂ ನಾಗಮಂಗ್ಲದವರು, ಆದ್ರೂ ನಾಗಮಂಗ್ಲದವ್ರು ತುಂಬಾ ಫಾಲೋವರ್ಸ್ ಇದಾರೆ ಬ್ರೋ ನಮ್ಗೆ.
ಗಡಿ ತೆಗ್ತಿದ್ದಾರೆ ನಮ್ ಬ್ರೋ ಅವರು.
ನೆಕ್ಸ್ಟ್ ಈಗ ಡೈರೆಕ್ಟ್ ಇಲ್ಲಿಂದ
ಶಿವಮೊಗ್ಗ ಹೋಗಿ ಬೆಳಗಾವಿಯಲ್ಲೇ ಬೆಳೆದು
ಶಿವಮೊಗ್ಗ ಹೋಗ್ಬಿಡೋಣ ನೆಕ್ಸ್ಟ್ ಇಲ್ಲಿಂದ ನಾಗಮಂಗಲ ಕಣ. ಇವತ್ತು ಹೇಳ್ತೀನಿ ಕೇಳಿಸ್ಕೊ, ಬೆಳಿತೀಯ ನೀನು.
ಬ್ರೋ ನಿಮ್ದೇ ನಂಬ್ಕೊಂಡಿದೀನಿ
ಗೈಸ್, ಇನ್ಮೇಲಿಂದ ನಮ್ಮ ಬ್ರೋ ನನ್ನ ಜೊತೆ ವಿಡಿಯೋ ಎಲ್ಲ ಮಾಡ್ತಿರ್ತಾರೆ,
ಸಪೋರ್ಟ್ ಮಾಡಿ ಗಾಯ್ಸ್.
ವಿಡಿಯೋ ಮಾಡ್ತಾರೆ, ಸಪೋರ್ಟು ಒಳ್ಳೊಳ್ಳೆ ಕಂಟೆಂಟ್ಗಳನ್ನ ಕೊಡ್ತಾರೆ. ಫ್ರೆಂಡ್ಶಿಪ್ ಅದೇ ಆಗ್ಲಿ, ಆಮೇಲೆ ಸಿಸ್ಟರ್ ಸೆಂಟಿಮೆಂಟೇ ಆಗ್ಲಿ, ಅಥವಾ ಲವ್ದೇ ಆಗ್ಲಿ, ಪ್ರತಿಯೊಂದ್ರೂ ಒಳ್ಳೆ ಕಂಟೆಂಟ್ಗಳನ್ನ ಕೊಡ್ತಾ ಇರ್ತಾರೆ ಇನ್ಮೇಲಿಂದ ನಮ್ ಬ್ರೋ. ಗೈಸ್, ಈ ಕಡೆ ಹೋದ್ರೆ ಆದಿಚುಂಚನಗಿರಿ, ಈ ಕಡೆ ಈ ಕಡೆ ರೋಡ್ ಹೋಯ್ತು ಅಂತ ಅಂದ್ರೆ, ಈ ಕಡೆ ಸೀದಾ ಹೋಯ್ತು ಅಂತಂದ್ರೆ Shivamogga, ಇನ್ ಈ ಕಡೆ ಹೋಯ್ತು ಅಂತಂದ್ರೆ ಬೆಂಗಳೂರು.
Shivamogga
ಗಾಯ್ಸ್, ಇವಾಗ ನಾವು ತರೀಕೆರೆಯಲ್ಲಿ ಇದೀವಿ. ಆಕ್ಚುಲಿ ಈ ಒಂದು ಟೀನ ಬೆಲೆ ಎಷ್ಟು ಬ್ರೋ?
ಹಂಡ್ರೆಡ್ ಎರಡರಿಂದ ಒಂದರಿಂದ ಫಿಫ್ಟಿ.
I ಎರಡರಿಂದ ಸೇರಲ್ಲ, ಒಂದರಿಂದ ಒಂದರಿಂದ ಫಿಫ್ಟಿ, ಎರಡರಿಂದ ಹಂಡ್ರೆಡ್, ಹಂಡ್ರೆಡ್ ರುಪೀಸ್ ಅಂದ್ರೆ ಫಿಫ್ಟಿ ರುಪೀಸ್ ಟೀ ಇದು. ನಮ್ಮೂರಲ್ಲಿ ಹತ್ತು ರೂಪಾಯಿ ಇಲ್ಲ ಐದು ರೂಪಾಯಿ ಟೀ, ಇಲ್ಲಿ ನೂರು ರೂಪಾಯಿ ಎರಡು ಟೀ. ಶಿವಮೊಗ್ಗದಲ್ಲಿರುವಂತ ತರೀಕೆರೆಯಲ್ಲಿ ಇರೋದು. ಸೀರಿಯಸ್ ಸಿಕ್ಕಾಪಟ್ಟೆ ಬೇಜಾರಾಯ್ತು ತರೀಕೆರೆನ ನೋಡಿ. ತರೀಕೆರೆ ಆಕ್ಚುಲಿ ಒಂದು ತಾಲೂಕು, ಯಪ್ಪ ಒಂದು ತಾಲೂಕ್ ತರಾನೇ ಇಲ್ಲ ತರೀಕೆರೆ. ಸೀರಿಯಸ್ಲಿ ರೋಡ್ಗಳಲ್ಲಿ ವಿಡಿಯೋ ಹಾಕಿದೀನಲ್ಲ, ಆ ರೋಡ್ಗಳನ್ನ ನೋಡ್ಬಿಟ್ರೆ ಯಪ್ಪ ಥೂ, ಅಲ್ಲಿ ಹೆಂಗಿದಾರೋ ಜನ. ಆ ಗೊಜ್ಜೆಲಿ ಮಳೆ. ಆಕ್ಚುಲಿ ಶಿವಮೊಗ್ಗ ಅಂತಂದ್ರೆ ಶಿವಮೊಗ್ಗದಲ್ಲಿ ಇರೋರು ಗೊತ್ತು ಶಿವಮೊಗ್ಗದಲ್ಲಿ ಯಾವ ತರ ಮಳೆ ಬರುತ್ತೆ ಹೆಂಗೆ ಅಂತ. ಏನೊಂದ್ ಅರ್ಧ ಕಿಲೋಮೀಟರ್ ಇತ್ತಲ್ಲ ಒಬ್ರು ಸ್ಟಾರ್ಟಿಂಗ್ ಇಂದ ಎಂಡ್ ವರ್ಗು ಅರ್ಧ ಕಿಲೋಮೀಟರ್ ಗಾಡಿ ಓಡಿಸ್ಕೊ ಬರೋ ಸಿಕ್ಕಾಪಟ್ಟೆ ಒಂಥರ ಥೂ ವರ್ಸ್ಟ್ ಅನ್ಸ್ಬಿಡ್ತು.
ಅಲ್ಲ ಬ್ರೋ, ಮೂರ್ ಕಿಲೋಮೀಟರ್ ಅನ್ಕೊಳ್ಳಿ.
ಒಂದ್ ಮೂರ ಒಂದ್ ಮೂರ್ ಕಿಲೋಮೀಟರ್ ತನಕ ಇತ್ತು, ವರ್ಸ್ಟ್ ಎಕ್ಸ್ಪೀರಿಯನ್ಸ್ ಅಂತ ಅನ್ಕೊಳ್ಳಿ Tarikere. Welcome back to my home <laughs> YouTube channel ಅಲ್ಲ, ಕೊನೆಗೂ ಶಿವಮೊಗ್ಗ ಬಂದು. ಗಾಯ್ಸ್, ಇವಾಗ ನಾವ್ ಎಲ್ಲಿದೀವಪ್ಪ ಅಂತಂದ್ರೆ ಬಿ ಆರ್ ಪಿ ಇದೀವಿ. ನಾನು
ಚೆನ್ನಾಗೈತೆ ಬ್ರೋ.
ಚೆನ್ನಾಗಿದೆ. ತಿನ್ನಪ್ಪ, ತಿನ್ನ, ಯಾಕೋ ಬೇಜಾರು, ತಿಂದು ಬಿಡ್ತೀನಿ. ಗೈಸ್, ಇನ್ನೂರು ರೂಪಾಯಿ ಬಿರಿಯಾನಿ, ಇನ್ನೂರು ರೂಪಾಯಿ ಬಿರಿಯಾನಿ ತಿನ್ನಪ್ಪ. ಗಸ್ಕ ಗಸ್ಕ ಫುಲ್ಲು ಗರ್ಲ್ಸು ಬಲ್ಸು ಗಸ್ಕ ಗಸ್ಕ ತರ ತಿನ್ನಂಗೆ ತಿನ್ನೋದೆ.
ದನ ತಿನ್ನಂಗ್ ತಿನ್ನೋದೀಗ.
ನಾಲ್ಕೂವರೆ ಐದು ಗಂಟೆ ನಂಗೆ ಶಿವಮೊಗ್ಗಕ್ಕೆ ಬಂದು. ನಾಳೆ ಆ್ಯಕ್ಚುಲಿ ಮನೆ ನೋಡೋಕೆ ಹೋಗ್ಬೇಕು. ಲಾಸ್ಟ್ ವ್ಲಾಗಲ್ಲಿ ಮನೇನ ನೋಡೋದನ್ನ ಹಾಕಿದೆ. ಸೊ ಈಗ ನೆಕ್ಸ್ಟು ನಾಳೆ ಮನೆ ನೋಡೋಕೆ ಹೋಗ್ಬೇಕು. ಶಿವಮೊಗ್ಗದಲ್ಲಿ ಒಂದು ಮನೆ ಮಾಡಬೇಕು ಅಂತ ಹೇಳಿದೆ, ಮನೆ ಮಾಡ್ತೀನಿ. ಇಲ್ಲಿಗೆ ಈ ವ್ಲಾಗ್ನ ಎಂಡ್ ಮಾಡ್ತಿದ್ದೀನಿ. ಸೊ ವಿಡಿಯೋ ಇಷ್ಟ ಆಗಿದ್ದಪ್ಪ ಅಂದ್ರೆ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಆಗಿ. ಬಿರಿಯಾನಿ ತಿನ್ನೋಣ ಅಂತ ಬಂದಿದ್ದೀವಿ. ಒಂದು ಬಿರಿಯಾನಿ ಇನ್ನೂರು ರೂಪಾಯಿ, <laughs> ಒಂದು ಬಿರಿಯಾನಿ ಇನ್ನೂರು ರೂಪಾಯಿ, chicken biryani. So till then take care, bye. Ajay signing off. Love you all, good night.
ಮತ್ತೆ ಭೇಟಿಯಾಗೋಣ. ನಮಸ್ಕಾರ.
ಮಿಸ್ಟರ್ ಡೆತ್ ಅನ್ನೋ ಒಂದು ಯೂಟ್ಯೂಬ್ ಚಾನಲ್ ಓಪನ್ ಮಾಡಿದ್ರೆ ಅಭಿಮಾನಿಗಳು ಸಬ್ಸ್ಕ್ರೈಬ್ ಆಗಿ ಫಾಲೋ ಮಾಡಿ. Thank you so much. Jaya Anjaneya.